ಎಂ ಎಸ್ ಜಗನ್ನಾಥ್ ಅವರಿಗೆ ಹುಟ್ಟುಹಬ್ಬದ ಸನ್ಮಾನ ಕಾರ್ಯಕ್ರಮ ನಡೀತದೆ. ಎಲ್ಲರ ಚಪ್ಪಾಳೆಯೊಂದಿಗೆ.
ಚೆನ್ನಾಗಿ ಬರಲ್ಲ ಸರ್, ನೀವು ಫೋನ್ ಹಂಗೆ ಇಟ್ಟರೆ ನಮ್ಗೇನು ಚೆನ್ನಾಗಿ ಕಾಣಲ್ಲ.
Happy birthday to happy birthday to happy birthday to Jagannath, happy birthday to you. ಅದೇ ನೂರಾರು ಕಾಲ ಸುಖವಾಗಿ ಬಾಳಿ. Happy happy birthday. ಕಾಲ ಸುಖವಾಗಿ ಬಾಳಿ. ಅದೇ ನಿಟ್ಟಿನಲ್ಲಿ ನಮ್ಮ ಜಗಣ್ಣವರು ವಿಶೇಷವಾಗಿ ಎರಡು ಹಿತನುಡಿ ಮಾತುಗಳನ್ನು ನಮ್ಮೆಲ್ಲರ ಅನುಸರಿಸಿ ಮಾತಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂತಾ ಇದ್ದೀನಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬೋಲೋ ಭಾರತ್ ಮಾತಾ ಕಿ, ರಾಮವಿಲಾಸ್ ಪಾಸ್ವಾನ್ ಜಿ ಕಿ, ಚಿರಾಗ್ ಪಾಸ್ವಾನ್ ಜಿ ಕಿ, ಎಂ ಎಸ್ ಜಗನ್ನಾಥ್ ಜಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಎಲ್ರಿಗೂ ಜೈ ಭೀಮ್. ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಲೋಕ ಜನಶಕ್ತಿ ಪಾರ್ಟಿ ಮತ್ತು ನಮ್ಮ ದಲಿತ ಸೇನೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ, ನನ್ನ ಸಹೋದ್ಯೋಗಿಗಳು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮದಿರು, ಪಾರ್ಟಿಯಲ್ಲಿ ಎಲ್ಲ ಥರದ ವರ್ಕ್ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಹುಟ್ಟುಹಬ್ಬದ ಈ ನಾಡಿನ ಸಮಸ್ತ ಜನತೆಗೂ ಕೂಡ ಅರ್ಪ್- ಅರ್ಪಣೆ ಮಾಡುತ್ತಾ, ಇವತ್ತು ಏನು ಸನ್ಮಾನ್ಯ ಶ್ರೀ ರಾಮ್ವಿಲಾಸ್ ಪಾಸ್ವಾನ್ಜಿ ಸ್ಥಾಪನೆ ಆಗಿರ್ತಕ್ಕಂತಹ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ, ಅದರ ಅಂಗವಾಗಿ ನಾನು ಈ ಈ ಪಾರ್ಟಿ ಮತ್ತು ಸಂಘಟನೆಯನ್ನು ರಾಜ್ಯದಿಂದ ರಾಜ್ಯದಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ರಾಮ್ವಿಲಾಸ್ ಪಾಸ್ವಾನ್ಜಿಯವರ ನಿಕಟವಾದಂಥ ಸಂಪರ್ಕವನ್ನು ಹೊಂದಿದ್ದು, ಚಿರಾಗ್ ಪಾಸ್ವಾನ್ಜಿ ಅವರ ಅವರ ಕಾಲವಾದ ನಂತರ ಚಿರಾಗ್ ಪಾಸ್ವಾನ್ಜಿಯವರ ಕೈಯನ್ನು ಬಲಪಡಿಸುವ ಮುಖಾಂತರ ಇಡೀ ರಾಜ್ಯದ ಕರ್ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಸಂಘಟನೆಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ನೋಡಿದ್ದೀರಿ. ಈ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ಸಮಾಜಕ್ಕೆ ಎಲ್ಲಿ ಅನ್ಯಾಯ, ಅಧರ್ಮ, ಅಕ್ರಮ ಆಗ್ತದೆ ಅಂಥ ಸಂದರ್ಭದಲ್ಲಿ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಅಚ್ಚುಕಟ್ಟಾಗಿ ನೀವು ನೋಡಿದ್ದೀರಿ. ಬಟ್ ನನ್ನ ಕಾರ್ಯಕರ್ತರು ಎಲ್ಲರೂ ಯಾರೇ ಆಗಿರಲಿ ಕೂಡ ಅವ್ರಿಗೆ ಏನು ಅನ್ಯಾಯ ಆಗ್ತದೆ, ಯಾವ ಜನಕ್ಕೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಇಲ್ಲಿ ಜಾತಿ, ವರ್ಗ, ಧರ್ಮ, ಮತ ಯಾವುದೇ ಥರದಲ್ಲಿ ಥರದಲ್ಲೇ ಎಲ್ಲ ಜಾತಿಯವ್ರಿಗೂ ಕೂಡ ಬೆನ್ನೆಲುಬಾಗಿ ನಿರಂತರವಾಗಿ ಅವ್ರಿಗೆ ಅನ್ಯಾಯ ಆಗಿರಲಿ, ಅದ ಏನೇ ಆಗಿದ್ರು ಕೂಡ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಗುರಿ. ಮತ್ತು ನಮ್ಮ ಎಲ್ಲರ ಆಶಯನೂ ಕೂಡ ಪಾಸ್ವಾನ್ಜಿ ಅವರು ಖಂಡಿತ ಕನಸನ್ನು ನನಸು ಮಾಡ್ತಾ ಸನ್ಮಾನ್ಯ ಶ್ರೀ ಚಿರಾಗ್ ಪಾಸ್ವಾನ್ಜಿ ಅವ್ರನ್ನ ನಾವು ಅವ್ರನ್ನ ಅವ್ರನ್ನ ಅವ್ರ ಬೆನ್ನಿಗೆ ನಾವು ನಿಂತ್ಕೊಂಡು ಇವತ್ತು ರಾಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕ್ಕೊಟ್ಟಂತಹ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂತಂತಂದರೆ ನಮಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಈ ನಿಟ್ಟಿನಲ್ಲಿ ಹುಟ್ಟುಹಬ್ಬ ಅಂತಕ್ಕಂಥದ್ದನ್ನು ನಾವು ಅದ್ಧೂರಿಯಾಗಿ ಮಾಡ್ಕೊಂಡು ಬಾರ್ದು, ಸರಳತೆಯಿಂದ ಇರಬೇಕು. ಹಾಗಾಗಿ ನಾವು ಕೇಂದ್ರ ಕಚೇರಿಯಲ್ಲಿ ಒಂದು ಸಣ್ಣದ ಪ್ರಮಾಣದಲ್ಲಿ ಒಂದು ಕೇಕನ್ನು ಕಟ್ ಮಾಡಿ ಒಂದು ನಮ್ಮ ಕಾರ್ಯಕರ್ತರಿಗೆ ಮಾತ್ರ ಊಟದ ವ್ಯವಸ್ಥೆಯನ್ನು ಮಾಡಿ, ನಂತರ ಎರಡು ಐದನೇ ತಾರೀಕು ರಾಮ್ವಿಲಾಸ್ ಪಾಸ್ವಾನ್ಜಿ ಅವ್ರದ್ದು ಹುಟ್ಟುಹಬ್ಬ ಇರೋದ್ರಿಂದ ನಂತರ ಐದನೇ ತಾರೀಕು ನಾವು ಏನು ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾಳ ಅದ್ಭುತವಾಗಿ ಮತ್ತು ಬಡಬಗ್ಗಳಿಗೆ ಎಲ್ಲ ಬುಕ್ಕು ಒಂದು ಬುಕ್ಕು ಬುಕ್ಕು ವಿತರಣೆ, ಮತ್ತು ವಯಸ್ಸಾದಂಥವ್ರಿಗೆ ಅಜ್ಜಿದಿರಿಗೆಲ್ಲ ಒಂದು ಸ್ಯಾರಿ ವಿತರಣೆ, ಇಂಥ ಒಂದು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಮ್ಮ ರಾಜ್ಯ ಕಾ ನಾಯಕರ ಜೊತೆ ಎಲ್ಲ ಚರ್ಚೆ ಮಾಡಿ ಇದೆಲ್ಲವನ್ನೂ ಕೂಡ ನಾವು ಮನದಲ್ಲಿ ಇಟ್ಕೊಂಡು ನಾವು ಆ ಕಾರ್ಯಕ್ರಮವನ್ನು ಅದ್ಭುತ ಅದು ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳಿ ನಮ್ಮದು ಸರಳತೆಯಿಂದ ಆಗಲಿ the the ಲೋಕ ಜನಶಕ್ತಿ ಪಾರ್ಟಿ ರಾಜ್ಯ ಕಚೇರಿಯಲ್ಲಿ ಒಂದು ಸಣ್ಣದಾಗಿ ಈ ಕಾರ್ಯಕ್ರಮಕ್ಕೆ ಭಾಳ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಎಲ್ಲ ಕಡೆಯಿಂದ ನನ್ನ ಕಾರ್ಯಕರ್ತರುಗಳು ಬರಲಾಗಿ, ಮತ್ತು ರಾಜ್ಯ ಸಮಿತಿಯಲ್ಲಿ ಬಂದಿರತಕ್ಕಂಥ ನಮ್ಮ ವೇದಾವತಿಯವರಾಗಿರ್ಬೋದು, ನಮ್ಮ ಸ್ಟಾರ್ ಸುನಿಲ್ ಆಗಿರ್ಬೋದು, ನಮ್ಮ ಮುನ್ರಾ ಮುನ್ಕೃಷ್ಣರಾಗಿರ್ಬೋದು, ಮುನ್ರಾಜ್ ಆಗಿರ್ಬೋದು, ನಮ್ಮ ಶಂಕರ್ ರೆಡ್ಡಿಯವರಾಗಿರ್ಬೋದು, ನಮ್ಮ ರವಿಕುಮಾರ್ ಆಗಿರ್ಬೋದು, ಮತ್ತು ನಮ್ಮ ವಿಜಯ್ ಕುಮಾರ್ ಆಗಿರ್ಬೋದು, ಹಾಗಾಗಿ ಎಲ್ಲ ನನ್ನ ಕಾರ್ಯಕರ್ತ ನಮ್ಮ ಕೃಷ್ಣಮೂರ್ತಿ ಎಲ್ಲರೂ ಕೂಡ ಇನ್ನೂ ಭಾಳಷ್ಟು ಜನ ಹೆಸರು ಹೇಳೋಕ್ಕಾಗೋದಕ್ಕೆ ಆಗೋದಿಲ್ಲ, ಕ್ಷಮೆ ಇರಲಿ. ಹಾಗಾಗಿ ನಾವೇನು ಜಾಸ್ತಿ ವೈಭವ ಕೊಡತಕ್ಕಂಥ ವಿಚಾರ ಇದಲ್ಲ. ಬಟ್ ಯಾವ್ದನ್ನ ಸಾಧನೆ ಮಾಡಿರೋಂಥ ವಿಚಾರ ಇದ್ದರೆ ಅದನ್ನು ವೈಭವೀಕರಣ ಕೊಟ್ಟು ಮಾತಾಡ್ಬೋದು. ಆದರೆ ಇದು ಹುಟ್ಟುಹಬ್ಬ ಆಗಿರೋದ್ರಿಂದ ಸರಳತೆ ಮತ್ತು ಒಂದು ನನ್ನ ಕಾರ್ಯಕರ್ತರಿಗಷ್ಟೇ ಒಂದು ತೋರ್ಪಡೆ ಆಗೋಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಮುಂಬರುವ ದಿನಗಳಲ್ಲಿ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಏನು ನನ್ನ ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರೆಲ್ಲರೂ ಕೂಡ ಸದೃಢರಾಗಬೇಕು. ಚುರುಕ್ತನದಲ್ಲಿ ನಮ್ಮ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿಯನ್ನು ಎತ್ತುವಂಥ ಕೆಲಸ ಆಗಬೇಕು. ಮತ್ತು ಎಲ್ಲ ಈ ಪಾರ್ಟಿಯನ್ನು ಬೆಳೆಸುವಂಥ ಕೆಲಸ. ಇವತ್ತಿನ ದಿವಸ ಇಬ್ಬರು ನಾಯಕರುಗಳು ರಾಜ್ಯ ನಾಯಕರಾಗಿ ಲೋಕ ಜನಶಕ್ತಿ ಪಾರ್ಟಿಗೆ ಸೇರ್ಪಡೆ ಆಗಲಿದ್ದು, ಇವತ್ತು ಒಂದನೇದಾಗಿ ನಮ್ಮ ಸ್ಟಾರ್ ಸುನಿಲ್ ಅವರವ್ರನ್ನ ನಮ್ಮ ಲೋಕ ಜನಶಕ್ತಿ ಪಾರ್ಟಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿ ಇವತ್ತು ಅವ್ರಿಗೆ ಆದೇಶ ಪತ್ರವನ್ನು ನೀಡಲಾಗಿ ಇವಾಗ ಅವರು ಇವತ್ತಿಂದ ನಮ್ಮ ಲೋಕ ಜನಶಕ್ತಿ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತರಾಗಿ ರಾಜ್ಯ ನಾಯಕರಾಗಿ ಹೊರಹೊಮ್ಮಲಿದ್ದಾರೆ. ಹಾಗೆ ನಮ್ಮ ಶಂಕರ್ ರೆಡ್ಡಿ ಅವರು ಕೂಡ ರಾಜ್ಯ ಉಪಾಧ್ಯಕ್ಷರಾಗಿ, ಜನರಲ್ ಬಾಡಿಯ ರಾಜ್ಯ ಉಪಾಧ್ಯಕ್ಷರಾಗಿ ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯ ಸಕ್ರಿಯ ಕಾರ್ಯಕರ್ತರಾಗಿ ಹೊರಹೊಮ್ಮಲ ಹೊಮ್ಮಲಿದ್ದಾರೆ. ರಾಜ್ಯ ನಾಯಕರನ್ನ ಇವತ್ತು ನಾವು ಈ ಈ ರಾಜ್ಯಕ್ಕೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀವಿ. ಅಂದರೆ ಲೋಕ ಜನಶಕ್ತಿ ಪಾರ್ಟಿಯ ಪ್ರಾಮಾಣಿಕವಾಗಿರ್ತಕ್ಕಂಥ ಕಾರ್ಯಕರ್ತರು ಬೇಕು ಅಂತ ಹುಡುಕಲಾಗಿ ಈಗ ಪ್ರಾಮಾಣಿಕರಲ್ಲಿ ನಮ್ಮ ನಮ್ಮಂತ ಕಂಡಂಥ ನಮ್ಮ ಸದ್ರು ಹನ್ನೊಂದು ನಮ್ಮ ಸ್ನೇಹ ಭಾಗದಲ್ಲಿ ನಮ್ಮ ಅಣ್ಣ ತಮ್ಮಂದಿರಿಗಿನ್ನ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಎರಡು ಜೀವಿಗಳು ಕೂಡ ನನ್ನ ಜೊತೆ ಇರ್ತಾರೆ. ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಲೋಕ ಜನಶಕ್ತಿ ಪಾರ್ಟಿಯನ್ನು ಕಟ್ಟುವಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬ ಸ್ನೇ ಇನ್ನೊಬ್ಬ ಸಹೋದರರಾದಂಥ ಪಾರ್ಥಾರವರು ದಲಿತ ಸೇನೆ ಕಾರ್ಯಕರ್ತರಾಗಿ ಈಗ ರಾಜ್ಯ ಕಮಿಟಿನ ರಾಜ್ಯ ಕಮಿಟಿಗೆ ನಾವು ತಗೊತಾ ಇದ್ದೀವಿ. ಪೋಸ್ಟಿಂಗ್ ಡಿಕ್ಲರೇಷನ್ ಆಗಿಲ್ಲ, ಹಾಗಾಗಿ ಯಾವ ಪೋಸ್ಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಪಾರ್ಥರವ್ರಿಗೆ ತಿಳಿಸಿ ನಾವು ಲೆಟರ್ ಕೊಡೋ ಮುಖಾಂತರ ಅವ್ರನ್ನೂ ಕೂಡ ರಾಜ್ಯ ನಾಯಕರನ್ನಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಈಗೇನು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿ ಮತ್ತು ಬಿ ಬಿ ಎಂ ಪಿದು ಏನು ಇವತ್ತು ಇಡೀ ರಾಜ್ಯದ ಕಣ್ಣು ಅದ್ರ ಮೇಲೆ ಬಿದ್ದು ಇವತ್ತು ಎಲೆಕ್ಷನ್ ನಡೀಬೇಕು ನಡಿಬೇಕು ಅಂತಕ್ಕಂಥದ್ದು ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಆ ಹೆಜ್ಜೆಗೆ ಪೂರಕವಾಗಿ ನಾವು ಕೂಡ ಲೋಕ ಜನಶಕ್ತಿ ಪಾರ್ಟಿಯಿಂದ ನಾವು ಕೂಡ ಈ ಪ್ರತಿಸ್ಪರ್ಧಿಯಾಗಿ ಕಣಕ್ಕಿಳಿಯುವಂಥ ಕೆಲಸ ನಾವು ಪಾರ್ಟಿಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮ ಮೀಡಿಯಾ ಮಿತ್ರರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಮಾಜಕ್ಕೆ ಹಂಚಿಕೆ ಆಗಬೇಕು. ನಾವು ಹೇಳೋ ಮಾತು ಇಲ್ಲಿಗೆ ಎಂಡಾಗಬಾರ್ದು. ನಾವು ಹೇಳೋ ಮಾತು ಪ್ರಸಾರ ಆದರೆ ಖಂಡಿತವಾಗಿಯೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಎಲ್ಲೋ ಹೋಗ್ತದೆ. ಬಟ್ ದಲಿತ ಸೇನೆ ಒಂದು ಲೋಕ ಜನಶಕ್ತಿ ಪಾರ್ಟಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಒಂದು ಸಂಘಟನೆ ಇದು. ಹಾಗಾಗಿ ಲೋಕ ಜನಶಕ್ತಿ ಪಾರ್ಟಿಯನ್ನು ಕೈಯಲ್ಲಿ ಹಿಡಿಯುವಂಥ ಕೆಲಸ ದಲಿತ ಸೇನೆ ಮಾಡ್ತದೆ. ಲೋಕ ಜನಶಕ್ತಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡೋಂಥ ಕೆಲಸ ಲೋಕ ಜನಶಕ್ತಿ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಎರಡು ಸಾವಿರದ ಹದಿನೇಳರಿಂದ ನಾನು ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ರಾಜ್ಯಾಧ್ಯಕ್ಷನಾಗಿ ಗುರುತಿಸ್ಕೊಂಡಿರೋದ್ರಿಂದ ಈಗಾಗಲೇ ಎಲ್ಲ ಭಾಗದಲ್ಲೂ ಕೂಡ ಎಲ್ಲ ward wise, taluk wise, district wise ಕೂಡ ಕಾರ್ಯಕರ್ತರಿರೋದ್ರಿಂದ ಈಗಾಗಲೇ ಪಟ್ಟಿಗಳು ಕೂಡ ಒಂದಷ್ಟು ಜನಗಳು ಆಲೆ ಮನದ ಮ ಅಂದರೆ ಎಲ್ಲ ಪಟ್ಟಿಗಳು ಕೂಡ ನಮ್ಮ ಹತ್ರ ಬಂದು ತಲುಪಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅಲ್ಲಿ ಅವೂ ಕೂಡ ಫುಲ್ಫಿಲ್ ಮಾಡೋಂಥ ಕೆಲಸ ಲೋಕ ಜನಶಕ್ತಿ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸದಸ್ಯತ್ವದ ಅಭಿಯಾನ ಈ ಹಿಂದೆ ಮಾಡಿದ್ದು, ಈಗ ನಾವು ಈಗ ಆನ್ಲೈನಲ್ಲಿ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ವೆಬ್ಸೈಟು ಓಪನ್ ಮಾಡಿದ್ದೀವಿ. ಈಗ ಆನ್ಲೈನಲ್ಲಿ ಪ್ರತಿನಿತ್ಯನೂ ಕೂಡ ಅಭಿಯಾನ ಅದು ಸ್ಟಾರ್ಟ್ ಆಗ್ತದೆ ಮೇಡಮ್. ಖಂಡಿತ ಈಗ ಹೋದ ಹದಿನಾರನೇ ತಾರೀಕು ರಾಯಚೂರು ಕಾರ್ಯಕ್ರಮ, ಅದಾದ ನಂತರ ಕೆ ಆರ್ ಪೇಟೆ ಮಂಡ್ಯ ಕಾರ್ಯಕ್ರಮ, ಇವೆಲ್ಲವನ್ನೂ ಕೂಡ ಕಳೆದ ತಿಂಗಳು ಮುಗಿಸ್ಕೊಂಡ್ಬಂದಿದ್ದೀವಿ. ನಾ ಮುಂಬರುವ ದಿನಗಳಲ್ಲಿ ಇನ್ನು ಉಳಿದಂಥ ಎಲ್ಲ ಜಿಲ್ಲೆಯೂ ಕೂಡ ಈಗ ಅರ್ಜೆಂಟಾಗಿ ನಾವು ಗುಲ್ಬರ್ಗ ಕಡೆ ಹೋಗುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಗುಲ್ಬರ್ಗ, ಬೀದರು ಆ ಕಡೆಯಿಂದ ನಾವು ಆ ಕಡೆಯಿಂದ ಒಂದು ಪ್ರವಾಸ ಮಾಡ್ಕೊಂಬರ್ಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಹೊರಟಿದ್ದೀವಿ, ತೀರ್ಮಾನ ತೊಗೊಂಡಿದ್ದೀವಿ, ನಾವು ಹೊರಟಿದ್ದೀವಿ. ನಾವು ರಾಜ್ಯ ಸಮಿತಿ ಪದಾಧಿಕಾರಿಗಳು ಏನಿದ್ದೀವಿ, ಯಾರ್ಯಾರು ಆಗ್ತಾರೆ, ಯಾರ್ಯಾರು ಬರ್ತಾರೆ ಅವರೆಲ್ಲ ನಾವು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ.